ಸಂಕಲನಾತ್ಮಕ ಮೌಲ್ಯಮಾಪನ 1, ಸೆಪ್ಟೆಂಬರ್ 2024. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆ, ತರಗತಿ 5, ವಿಷಯ ಗಣಿತ, ಅಂಕಗಳು 40, ಅವಧಿ 90 ನಿಮಿಷ. ರೋಮನ್ ಸಂಖ್ಯೆ 1. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, 6380 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಬರೆಯಬಹುದಾದ 4 ಅಂಕಿಯ ಅತಿದೊಡ್ಡ ಸಂಖ್ಯೆ ಯಾವುದು? ಉತ್ತರ 8630, 8630 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಯಾವುದೇ ಸಂಖ್ಯೆಗೆ ಅದರ ಮುಂದಿನ ಸಂಖ್ಯೆಯನ್ನು ಬರೆಯಬೇಕಾದರೆ ಆ ಸಂಖ್ಯೆಗೆ ಸೇರಿಸಬೇಕಾದ ಅಂಕಿ. ಉತ್ತರ 1. ಮೂರನೇ ಪ್ರಶ್ನೆ, ಯಾವುದೇ ಸಂಖ್ಯೆಯ ಅತಿದೊಡ್ಡ ಅಪವರ್ತನ ಡ್ಯಾಶ್ ಆಗಿರುತ್ತದೆ. ಉತ್ತರ ಅದೇ ಸಂಖ್ಯೆ. ನಾಲ್ಕನೇ ಪ್ರಶ್ನೆ, ಈ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಡ್ಯಾಶ್ ಆಗುತ್ತದೆ. ಉತ್ತರ 2/4 ಅಥವಾ 4ನೇ 2. ಐದನೇ ಪ್ರಶ್ನೆ, ಕೋನವನ್ನು ಅಳೆಯಲು ಬಳಸುವ ಉಪಕರಣ ಡ್ಯಾಶ್. ಉತ್ತರ ಕೋನಮಾಪಕ. ಆರನೇ ಪ್ರಶ್ನೆ, ವೃತ್ತದ ತ್ರಿಜ್ಯವನ್ನು ಡ್ಯಾಶ್ ಸಂಕೇತದಿಂದ ಗುರುತಿಸುತ್ತೇವೆ. ಉತ್ತರ ಆರ್. ಏಳನೇ ಪ್ರಶ್ನೆ, ಉದ್ದವನ್ನು ನಿಖರವಾಗಿ ಅಳೆಯಲು ಇರುವ ಆದರ್ಶ ಮಾನ. ಉತ್ತರ ಮೀಟರ್. ಎಂಟನೇ ಪ್ರಶ್ನೆ, ದತ್ತಾಂಶಗಳನ್ನು ಅಡ್ಡವಾಗಿ ಅಥವಾ ನೇರವಾಗಿ ಸಮಾನ ಅಂತರದ ಮತ್ತು ಒಂದೇ ಅಗಲದ ಸ್ತಂಭಗಳಲ್ಲಿ ಪ್ರತಿನಿಧಿಸಿದ ನಕ್ಷೆಯನ್ನು ಡ್ಯಾಶ್ ಎನ್ನುವರು. ಉತ್ತರ ಸ್ತಂಭ ನಕ್ಷೆ. ಒಂಬತ್ತನೇ ಪ್ರಶ್ನೆ, ರೋಮನ್ ಸಂಖ್ಯೆ 2ರಲ್ಲಿ ಹೊಂದಿಸಿ ಬರೆಯಿರಿ. ಒಂಬತ್ತನೇದು, ಲಘುಕೋನ, ವಿಶಾಲ ಕೋನ, ಲಂಬಕೋನ, ಸರಳ ಕೋನ ಇವುಗಳಿಗೆ ಹೊಂದಿಸಿ ಬರೆಯೋದಾದರೆ 90 ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನ, 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ, 90 ಡಿಗ್ರಿ ಅಳತೆಯ ಕೋನ, 180 ಡಿಗ್ರಿಯ ಅಳತೆಯ ಕೋನ. ರೋಮನ್ ಸಂಖ್ಯೆ 3, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 13ನೇ ಪ್ರಶ್ನೆ, 47,609 ಇದನ್ನು ವಿಸ್ತರಿಸಿ ಬರೆಯಿರಿ. ಉತ್ತರ 4 ಇಂಟು 1000 ಪ್ಲಸ್ 7 ಇಂಟು 1000, ಅಂದರೆ ಇದು 4 ಇಂಟು 10,000 ಆಗಬೇಕಿತ್ತು, ಇನ್ನೊಂದು ಸೊನ್ನೆ ಆಡಬೇಕು. 7 ಇಂಟು 1000 ಪ್ಲಸ್ 6 ಇಂಟು 100 ಪ್ಲಸ್ 0 ಇಂಟು 10 ಪ್ಲಸ್ 9 into 1.
14ನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಸಂಖ್ಯಾರೂಪದಲ್ಲಿ ಬರೆಯಿರಿ. 45,618, 82,003. ಉತ್ತರ 45,618, ಎರಡನೇದಕ್ಕೆ 82,003. 15ನೇ ಪ್ರಶ್ನೆ, ಒಂದು ಹಳ್ಳಿಯ ಜನಸಂಖ್ಯೆಯು 3,389, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು 4,893. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. 3,389 ಪ್ಲಸ್ 4,893, ಒಟ್ಟು ಜನಸಂಖ್ಯೆ 82882. 16ನೇ ಪ್ರಶ್ನೆ, 16,486ನ್ನು 26,475ರಿಂದ ಕಳೆಯಿರಿ. 26,475ನ್ನು 16,486ರಿಂದ ಕಳೆದಾಗ 9,989 ಸರಿಯಾದ ಉತ್ತರವಾಗುತ್ತೆ. 17ನೇ ಪ್ರಶ್ನೆ, ನಿನ್ನ ಸುತ್ತಮುತ್ತ ಕಂಡುಬರುವ ವೃತ್ತಾಕಾರದ 6 ವಸ್ತುಗಳನ್ನು ಪಟ್ಟಿ ಮಾಡು. ವೃತ್ತಾಕಾರದವು ಅಂತಂದರೆ ನಾಣ್ಯಗಳಾಗಿರ್ಬೋದು, ಚಂದ್ರ, ತಟ್ಟೆ, ಚಕ್ರ, ಬಳೆ, ಗಡಿಯಾರ ಇತ್ಯಾದಿ. 18ನೇ ಪ್ರಶ್ನೆ, 7ನೇ 3 ಅಥವಾ 3/7 ಭಿನ್ನರಾಶಿಗೆ 4 ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಉತ್ತರ 6/14, 9/21, 12/28, 15/35. 19ನೇ ಪ್ರಶ್ನೆ, ಒಂದು ಫ್ರಾಕ್ ಹೊಲಿಯಲು 2 ಮೀಟರ್ 80 ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ 12 ಫ್ರಾಕುಗಳನ್ನು ಹೊಲಿಯಲು ಬೇಕಾಗುವ ಒಟ್ಟು ಬಟ್ಟೆ ಎಷ್ಟು? ಉತ್ತರ 12 into 2.80 is equal to 33, 33.6 centimetre ಬಟ್ಟೆ ಬೇಕು. 20ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. 12/16, ಬಿ ಎರಡನೇದು 4/20. ಉತ್ತರ 3/4, ಎರಡನೇದಕ್ಕೆ 1/5. 21ನೇ ಪ್ರಶ್ನೆ, 573 ಸೆಂಟಿಮೀಟರ್ಗಳನ್ನು ಮೀಟರ್ಗೆ ಪರಿವರ್ತಿಸಿ. 100 ಸೆಂಟಿಮೀಟರ್ ಅಂತಂದರೆ 1 metre. 573 centimetre is equal to 573 divided by 100 is equal to 5.73 metres.
22ನೇ ಪ್ರಶ್ನೆ, 6ರ ಮೊದಲ 10 ಅಪವರ್ತ್ಯಗಳನ್ನು ಬರೆಯಿರಿ. 6, 12, 18, 24, 30, 36, 42, 48, 54, 60. 6ರ ಮಗ್ಗಿಯಿಂದ ಬರ್ತಕ್ಕಂಥ ಸಂಖ್ಯೆಗಳು. 23ನೇ ಪ್ರಶ್ನೆ, ರೋಮನ್ ಸಂಖ್ಯೆ 4, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 23ನೇದು, ಆಯತಾಕಾರದ ಹೊಲದ ಉದ್ದವು 150 ಮೀಟರ್ ಮತ್ತು ಅಗಲವು 120 ಮೀಟರ್, ಹಾಗಾದರೆ ಅದರ ಸುತ್ತಳತೆ ಎಷ್ಟು? ಉತ್ತರ, ಆಯತಾಕಾರದ ಹೊಲದ ಸುತ್ತಳತೆ is equal to 2 bracket ಉದ್ದ ಪ್ಲಸ್ ಅಗಲ bracket close is equal to 2 bracket 150 plus 120 bracket close is equal to 2 bracket 270. ಉತ್ತರ 540 ಮೀಟರ್. 24ನೇ ಪ್ರಶ್ನೆ, ಬಿಂದುವನ್ನು ಕೇಂದ್ರವಾಗಿರಿಸಿ 3 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಗಳನ್ನು ರಚಿಸಿ. ವೃತ್ತಗಳ ರಚನೆಯನ್ನು ಮಾಡ್ಕೊತ ಹೋಗಬೇಕು. ಧನ್ಯವಾದಗಳು.